ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಪಿಂಚಣಿ ಪಡಿತಾ ಇರುವಂಥವ್ರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ, ಜೊತೆಗೆ ಖುಷಿ ವಿಚಾರ ಅಂತಲೂ ಕೂಡ ಹೇಳ್ಬೋದು. ನೀವು ಯಾವುದೇ ರೀತಿ ಪಿಂಚಣಿ ಪಡಿತಾ ಇದ್ರಿ, ಆ ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ವಿಧವಾ ವೇತನ, ಯಾವುದೇ ರೀತಿಯಾದಂಥ ನೀವು ಪಿಂಚಣಿನ ಪಡಿತಾ ಇದ್ದೀರಾ ಅಂತಂದರೆ ಅವರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಿಂದ ಪಿಂಚಣಿ ಹಣ ಬಂದಿಲ್ಲ. ಅಕ್ಟೋಬರ್, ನವಂಬರ್, ಡಿಸೆಂಬರು ಮೂರು ತಿಂಗಳಿಂದ ಕೆಲವೊಂದಿಷ್ಟು ಜನರಿಗೆ ಪೆನ್ಷನ್ ಬಂದಿಲ್ಲ, ಇನ್ನು ಕೆಲವರಿಗೆ ನವಂಬರ್ ಡಿಸೆಂಬರ್ ಬಂದಿಲ್ಲ. ಯಾಕೆ ಇಷ್ಟು ಲೇಟ್ ಆಯಿತು, ಯಾಕೆ ಕೊಡ್ತಾ ಇಲ್ಲ, ಏನಾದರೂ ರೂಲ್ಸ್ ಏನಾದರೂ ಚೇಂಜ್ ಮಾಡಿದ್ದಾರಾ ಏನು ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ಸಿಹಿ ಸುದ್ದಿ ಅಂತಂದರೆ ಅದ್ರ ಬಗ್ಗೆಯೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿರ್ತೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಪಿಂಚಣಿ ಹಣ ವಯಸ್ಸಾದಂಥವ್ರು ಅಂದರೆ ವೃದ್ಧಾಪ್ಯ ವೇತನ ಏನು ಪಡಿತಾ ಇರ್ತಾರೆ ಅವರಿಗೆ ಈ ಪಿಂಚಣಿ ಹಣ ತುಂಬಾ ಮುಖ್ಯವಾಗಿರುತ್ತೆ. ಯಾಕಂದರೆ ವಯಸ್ಸಾದ ಮೇಲೆ ಈ ಒಂದು ಹಣ ಅವರಿಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರ ಖರ್ಚಿಗೆ, ಅವರ ಹಾಸ್ಪಿಟಲೈಸಿಗೆ, ಅವರ ಜೀವನಾಂಶಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಸೊ ಈ ಹಣ ಡಿಲೇ ಮಾಡಿದರೆ ಪಾಪ ಅವರಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಕೆಲವೊಂದಿಷ್ಟು ಜನರಿಗೆ ನವಂಬರಿಂದ ಬಂದಿಲ್ಲ, ಕೆಲವೊಂದಿಷ್ಟು ಜನರಿಗೆ ಅಕ್ಟೋಬರಿಂದ ಬಂದಿಲ್ಲ. ಯಾಕೆ ಇಷ್ಟು ಡಿಲೇ ಆಯಿತು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಟೆಕ್ನಿಕಲ್ ಇಶ್ಯೂಸಿಂದ ಡಿಲೇ ಆಗ್ತಾ ಇದೆ ಅಷ್ಟೇ, ಆದರೆ ಆದಷ್ಟು ಬೇಗ ಹಣನ ಹಾಕ್ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಜೊತೆಗೆ ನೀವು ಯಾವುದೇ ರೀತಿಯಾದಂಥ ಪೆನ್ಷನ್ ತಗೋತಾ ಇದ್ದೀರಾ ಅಂತಂದರೂ ಕೂಡ ಪ್ರತಿ ವರ್ಷ ನವಂಬರ್ ಅಥವಾ ಡಿಸೆಂಬರಲ್ಲಿ ನೀವು ಜೀವಿತ ಪ್ರಮಾಣ ಪತ್ರ ಅಂತ ಹೇಳ್ಬಿಟ್ಟು ನೀವು ಎಲ್ಲಿ ಪೆನ್ಷನ್ ತಗೋತಾ ಇರ್ತೀರಾ ಅಲ್ಲಿಗೆ ನೀವು ಸಬ್ಮಿಟ್ ಮಾಡಬೇಕಾಗಿರುತ್ತೆ. ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಹೋಗಿ ಜೀವಿತ ಪ್ರಮಾಣ ಪತ್ರ ಬೇಕು, ನಾವು ಪೆನ್ಷನ್ ತೊಗೋತಾ ಇದ್ದೀವಿ, ಜೀವಿತ ಪ್ರಮಾಣ ಪತ್ರ ಬೇಕು ಅಂದರೆ ಅವರು ಲೆಟರ್ನ ಟೈಪ್ ಮಾಡಿಕೊಡ್ತಾರೆ. ಅದಕ್ಕೆ ನೀವು ಸಹಿ ಹಾಕ್ಬಿಟ್ಟು ನೀವು ಎಲ್ಲಿ ಪೆನ್ಷನ್ ತೊಗೋತಾ ಇರ್ತೀರಾ, ಪೋಸ್ಟ್ ಆಫೀಸಲ್ಲಾದರೆ ಪೋಸ್ಟ್ ಆಫೀಸು ಅಥವಾ ಬ್ಯಾಂಕ್ಗಳಲ್ಲಾದರೆ ಬ್ಯಾಂಕ್ಗಳಲ್ಲಿ ಹೋಗಿ ಈ ಒಂದು ಅರ್ಜಿನ ನೀವು ಸಲ್ಲಿಸಬೇಕಾಗುತ್ತೆ. ಯಾಕಂತಂದರೆ ನೀವು ಬದುಕಿದ್ದೀರಾ, ನೀವೇ ಇನ್ನೂ ಪೆನ್ಷನ್ ತೊಗೋತಾ ಇದ್ದೀರಾ ಅನ್ನೋದು ಸರ್ಕಾರಕ್ಕೂ ಪ್ರೂಫ್ ಬೇಕಲ್ಲ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಈಗ ಸತ್ ಮನೆಯಲ್ಲಿ ಯಾರು ಪೆನ್ಷನ್ ಬರ್ತಾ ಇರುತ್ತೆ ಅವ್ರು ಸತ್ತೋಗಿರ್ತಾರೆ, ಬಟ್ ಆದರೂ ಕೂಡ ಅವರು ಪೆನ್ಷನ್ನ ತೊಗೋತಾ ಇರ್ತಾರೆ. ಸೊ ಹಾಗಾಗಿ ಈ ರೀತಿಯ ಎಲ್ಲ ತಪ್ಪು ಆಗಬಾರ್ದು ಅಂತ ಹೇಳ್ಬಿಟ್ಟು ಸರ್ಕಾರ ಈ ಒಂದು ರೂಲ್ಸನ್ನು ಹೊಸ್ದಾಗಿ ಏನು ಮಾಡಿಲ್ಲ, ತುಂಬ ಹಳೆಯ ರೂಲ್ಸನ್ನೇ. ಬಟ್ ಇದು ಕೆಲವೊಂದಿಷ್ಟು ಜನರಿಗೆ ಗೊತ್ತಿಲ್ಲ ಅಷ್ಟೇ. ನೀವು ವಯಸ್ಸಾದ ಅಂಥವ್ರು ಆದರೂ ನೀವು ಯಾವುದೇ ರೀತಿ ಪೆನ್ಷನ್ ತಗೋತಾ ಇರಲಿ, ಪೆ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ ಎಲ್ಲರೂ ಕೂಡ ಪ್ರತಿ ವರ್ಷವೂ ಕೂಡ ಜೀವಿತ ಪ್ರಮಾಣ ಪತ್ರನ ನೀವು ಪೆನ್ಷನ್ ತಗೋತೀರಲ್ಲ ಅಲ್ಲಿ ಹೋಗಿ ಅರ್ಜಿನ ಕೊಡ್ ಈ ಒಂದು ಫಾರ್ಮ್ನ ಕೊಡಬೇಕಾಗುತ್ತೆ. ಕಡ್ಡಾಯವಾಗಿ ಕೊಟ್ಟರೆ ಮಾತ್ರನೇ ನಿಮಗೆ ಪ್ರತಿ ತಿಂಗಳು ಜನವರಿಯಿಂದ ಸಾರಿ ಪ್ರತಿ ವರ್ಷ ಜನವರಿಯಿಂದ ಪೆನ್ಷನ್ ಬರ್ತಾ ಹೋಗುತ್ತೆ. ಯಾರೆಲ್ಲ ಕೊಟ್ಟಿಲ್ಲ ಈಗಲೂ ಕೂಡ ಹೋಗಿ ಕೊಡ್ಬೋದು. ಇನ್ನು ಕೊಟ್ಟಿದ್ದೀವಿ ಆದರೂ ಕೂಡ ನಮಗೆ ಬರ್ತಾ ಇಲ್ಲ ಅಂತಂದರೆ ಅದಕ್ಕೆ ಟೆಕ್ನಿಕಲ್ ಇಶ್ಯೂಸ್ ಇದೆ, ಸೊ ಹಾಗಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತೀನಿ ಅಂತ ತಿಳಿಸ್ತಾ ಇದ್ದಾರೆ. ಇವಾಗ ಈ ಪೆನ್ಷನ್ ಹಣ ಏನಿದೆ ಆ ಡಿಪಾರ್ಟ್ಮೆಂಟನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ನೋಡ್ಕೋತಾ ಇರೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಿದೆ. ಸೊ ಹಾಗಾಗಿ ಅವರೇನೆ ಅದನ್ನು ನೋಡ್ಕೋತಾ ಇದ್ದಾರೆ. ಈ ಒಂದು ಸ್ಕೀ ಇದನ್ನು ಕೂಡ. ಸೊ ಹಾಗಾಗಿ ಅವರೇನೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲೇ ಅಂದರೆ ಹದಿನೈದನೇ ತಾರೀಕಿಂದ ಇಪ್ಪತ್ತನೇ ತಾರೀಕಷ್ಟರಲ್ಲಿ ನವಂಬರ್ ಮತ್ತು ಡಿಸೆಂಬರ್ ತಿಂಗಳ ಪೆನ್ಷನ್ ಹಣನ ಬಿಡುಗಡೆ ಮಾಡ್ತೀವಿ, ಫಲಾನುಭವಿಗಳ ಖಾತೆಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಅಲ್ಲಿ ತುಂಬ ಲೇಟ್ ಆಗಿದೆ, ಆಲ್ರೆಡಿ ಲೇಟ್ ಆಗಿದೆ. ಯಾಕಂದರೆ ವಯಸ್ಸಾದಂಥವರೆಲ್ಲ ಈ ದುಡ್ಡಿನ ಮೇಲೆ ಡಿಪೆಂಡ್ ಆಗಿರ್ತಾರೆ. ಕೆಲವೊಂದಿಷ್ಟು ಜನಕ್ಕೆ ಇದೇ ದುಡ್ಡು ಮೇಲೆ ಡಿಪೆಂಡ್ ಆಗಿರ್ತಾರೆ, ಯಾರು ನೋಡ್ಕೋತಾರೋ ಬಿಡ್ತಾರೋ, ಅಯ್ಯೋ ಪೆನ್ಷನ್ ಬರುತ್ತಲ್ಲ ಅದರಲ್ಲೇ ನಮ್ಮ ಜೀವನ ಸಾಗುತ್ತೆ, ಅದೇ ಹಾಸ್ಪಿಟಲ್ಗೆ ಆಗುತ್ತೆ, ಈ ರೀತಿ ಡಿಪೆಂಡ್ ಆಗಿರ್ತಾರಲ್ವ. ಸೊ ಅಂಥವ್ರಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎರಡು ತಿಂಗಳಿಂದ ಕೊಟ್ಟಿಲ್ಲ ಅಂದರೆ ಅವರಿಗೆ ತುಂಬ ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಅದೇ ಆದಷ್ಟು ಬೇಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ಒಂದು ಇಪ್ಪತ್ತನೇ ತಾರೀಕು ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ಬರ್ಬೋದು. ತಪ್ಪದೇ ಕಡ್ಡಾಯವಾಗಿ ನೀವು ಜೀವಿತ ಮ ಪ್ರಮಾಣ ಪತ್ರನೂ ಕೂಡ ಪ್ರತಿ ವರ್ಷ ಡಿಸೆಂಬರಲ್ಲೇ ಅಥವಾ ನವಂಬರಲ್ಲೇ ಸಲ್ಲಿಸಿದರೆ ನಿಮಗೆ ಡಿಸೆಂಬರಿಂದ ಸಂಬಳ ಬರ್ತಾ ಹೋಗುತ್ತೆ. ನೀವು ಡಿಸೆಂಬರಲ್ಲಿ ಕೊಡ್ತೀರಾ ಅಂದರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ನವಂಬರ್ ಡಿಸೆಂಬರಲ್ಲೇ ಸಲ್ಲಿಸಿ, ಆದಷ್ಟು ಬೇಗ ಹಣನೂ ಕೂಡ ಹಾಕ್ತೀನಿ ಅಂತ ಹೇಳಿದಾರಲ್ಲ. ಸೊ ಹಾಗಾಗಿ ಆದ ಈ ವಿಡಿಯೋನ ಪೆನ್ಷನ್ದಾರರಿಗೆ ಆದಷ್ಟು ಶೇರ್ ಮಾಡಿ. ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೋಡಿದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.